ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಆಗ ನೀವೇ ನಮ್ಮ ಫಸ್ಟ್ ವೀಡಿಯೋಸ್ನ ನೋಡ್ಬೋದು. ಗೃಹಲಕ್ಷ್ಮಿಯರಿಗೆ ಬಂದೇ ಬಿಡುತ್ತೆ ನೋಡಿ ಭರ್ಜರಿ ಗುಡ್ ನ್ಯೂಸ್. ಸೊ ಒಂದಲ್ಲ ಎರಡೆರಡು ಕಂತು ಬರುತ್ತೆ. ಏನಪ್ಪ ಗುಡ್ ನ್ಯೂಸ್ ಅಂತ ಹೇಳ್ತಿದ್ದೀನಿ. ಮೊನ್ನೆ ಏನೋ ಹೇಳಿದ್ದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಆಕ್ಸಿಡೆಂಟ್ ಆಗಿದೆ ಅಲ್ವಾ ಅಂತ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಆಕ್ಸಿಡೆಂಟ್ ಆಗಿ 13 ದಿನ ಆದಮೇಲೆ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾರೆ. ಈಗ ಆರಾಮಿದ್ದಾರೆ. ಸೊ ಬಂದ ತಕ್ಷಣ ಅವರು ಮಾಡಿದಂಥ ಫಸ್ಟ್ ಕೆಲಸ ಏನು ಅಂದರೆ ಗೃಹಲಕ್ಷ್ಮಿಯವ್ರದ್ದು ಖಾತೆಗೆ ಹಣ ಜಮಾ ಮಾಡುವಂಥದ್ದು. ಸೊ ಅವರ ಪ್ಲೇಸಿಗೆ ಯಾರಿಗೂ ಬರೋಕ್ಕೆ ಬಿಡಲಿಲ್ಲ ಅವರು. ಸೊ ಬೇಗನೆ ರಿಕವರ್ ಆಗಿ ಬಂದಿದ್ದಾರೆ. ಏನಪ್ಪ ಅಂತ ಹೇಳಿದರೆ, ಈಗ ನಿನ್ನೆಯಿಂದನೇ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಜಮಾ ಆಗ್ತಾಯಿದೆ. ಸೊ ಇಲ್ಲಿ ನೋಡ್ಬೋದು, ಬಂದಿದೆ ಬಂದಿದೆ ಅಂತ ಕಮೆಂಟ್ಸ್ಗಳು ಹಾಕ್ತಿದ್ದಾರೆ ನೋಡ್ರಿ. ನಿನ್ನೆ ಜಸ್ಟ್ ಟೆಸ್ಟ್ ಮಾಡಲಿಕ್ಕೋಸ್ಕರ 2% ಜನರಿಗೆ, ಅಂದರೆ ಬೆಳಗಾವಿ ಡಿಸ್ಟ್ರಿಕ್ ಆ ಸೈಡು ಅಮೌಂಟ್ನ ರಿಲೀಸ್ ಮಾಡಿದ್ದಾರೆ. ಸೊ ನಿನ್ನೆಯಿಂದ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಸೊ ಈಗ 28ನೇ ತಾರೀಕು ಇವತ್ತು. ಇನ್ನೇನು 3-4 ದಿನದಲ್ಲಿ ಯಾರಿಗೆ ಬಂದಿರುತ್ತೋ ಅವರಿಗೆ ಈ ಸತಿ 2000 ರೂಪಾಯಿ ಸಿಗುತ್ತೆ. So next month February first ವೀಕಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಎಲ್ಲರ ಖಾತೆಗೂ ಅಮೌಂಟ್ ಜಮಾ ಆಗುತ್ತೆ. ಅಲ್ಲಿಗೆ ಆ್ಯಕ್ಚುಲಿ ಡಿಸೆಂಬರ್ ತಿಂಗಳಲ್ಲೇ 16ನೇ ಕಂತು ಅಮೌಂಟ್ ಕೊಡಬೇಕಿತ್ತು. ಈಗ ಜನ್ವರಿಗೆ 17ನೇ ಕಂತು ಆಗಬೇಕಿತ್ತು. ಈಗ ಫೆಬ್ರವರಿಗೆ ಯಾರಿಗೆ ಬರುತ್ತೋ 16 ಪ್ಲಸ್ 17ನೇ ಕಂತು ಎರಡೂ ಸೇರಿ ಅಮೌಂಟ್ನ ಹಾಕ್ತೀನಿ ಅಂತ ಹೇಳಿದ್ದಾರೆ. ಈಗ ಬಂದವರಿಗೆ 2000 ರೂಪಾಯಿ ಅಮೌಂಟ್ ಬರುತ್ತೆ. ಮತ್ತು ಫೆಬ್ರವರಿಗೆ ಮತ್ತೊಂದು ಸತಿ 2000 ರೂಪಾಯಿ ಅಮೌಂಟ್ ಬರುತ್ತೆ, ಅವರಿಗೆ ಎರಡು ಸತಿ ಬರುತ್ತೆ. ಸೊ ಅಲ್ಲಿಗೆ ಲಾಸ್ಟ್ ಮಂತಿಂದು ಈ ಮಂತಿಂದು ಎರಡೂ ಅಮೌಂಟು ಅವರಿಗೆ ಒಟ್ಟಿಗೆ ಬರುತ್ತೆ ಅಲ್ವಾ? ಎಂಥ ಭರ್ಜರಿ ಗುಡ್ ನ್ಯೂಸ್ ಅಲ್ವಾ? ಒಟ್ಟಿಗೆ 4000 ಅಮೌಂಟ್ ಎಲ್ಲರ ಖಾತೆಗೂ ಬರುತ್ತೆ. ಸೊ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಫಸ್ಟು ಬಂದ ತಕ್ಷಣ ಮೀಡಿಯಾ ಮುಂದೆ ಮಾತಾಡಿರುವಂಥ ಮಾತುಗಳಿವು. ಸೊ ಮೊನ್ನೆ ನಾನು ವಿಡಿಯೋನಲ್ಲಿ ಹೇಳಿದ್ದೆ, ಈ ತಿಂಗಳು ಸ್ವಲ್ಪ ಡಿಲೇ ಆಗ್ಬೋದು ಅಂತ. ಒಬ್ವಿಯಸ್ಲಿ ಈಗ ಮಂತ್ ಎಂಡು ಮುಗಿಯೋಕ್ಕೆ ಬಂತು. ಯಾರ್ಯಾರಿಗೆ ಈ ತಿಂಗಳು 2000 ರೂಪಾಯಿ ಅಮೌಂಟ್ ಬಂದಿರುತ್ತಲ್ಲ, ಇನ್ನೊಂದು 4-5 ದಿನದಲ್ಲಿ ಮತ್ತೆ ಯಾರ್ಯಾರಿಗೆ ಖಾತೆಗೆ 2000 ರೂಪಾಯಿ ಬಂದಿರುತ್ತಲ್ಲ ಅವರಿಗೆ ಮತ್ತೆ ಫೆಬ್ರವರಿ 10ನೇ ತಾರೀಕು ಒಳಗೆ ಮತ್ತೆ 2000 ರೂಪಾಯಿ ಬರುತ್ತೆ. ಯಾರಿಗೆ ಬಂದಿಲ್ಲಲ್ಲ ಅವ್ರು ಬೇಜಾರಾಗ್ಬಿಟ್ರೆ ಅವ್ರಿಗೆ ಒಟ್ಟಿಗೆ 4000 ರೂಪಾಯಿ ಅಮೌಂಟ್ ಬರುತ್ತೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಆಮೇಲೆ ಫೆಬ್ರವರಿಗೆ 18ನೇ ಕಂತಾಗುತ್ತಲ್ವ, ಮತ್ತು ಫೆಬ್ರವರಿ ಎಂಡಿಗೆ ಮತ್ತೆ 18ನೇ ಕಂತು ಬರುತ್ತೆ. ಅದು ಹೆಂಗೆ ಬರುತ್ತೋ ನಾನು ಆವಾಗ ನಿಮಗೆ ಮತ್ತೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಈಗ ಬಂದಂಥ ಫ್ರೆಶ್ ನ್ಯೂಸು ನಿಮ್ಗೆ ಮುಂದೆ ನಾನು ಹಂಚ್ಕೊಳ್ಳೋಣ ಅಂತ ಬಂದೆ. ಸೊ ಗೃಹಲಕ್ಷ್ಮಿಯರಿಗೆ ಒಳ್ಳೆಯದೇ ಆಗುತ್ತಲ್ವ? 4000 ರೂಪಾಯಿ ಅಮೌಂಟು ಒಟ್ಟಿಗೆ ಬಂತು ಅಂದರೆ ಈಗ ಯಾರ್ದಾರ್ದು ಸ್ಕೂಲ್ ಫೀಸು ಪೆಂಡಿಂಗ್ ಇರೋವಂಥ ಸ್ಕೂಲ್ ಫೀಸಸ್ ಇರ್ತಾವಲ್ಲ, ಆರಾಮಾಗಿ ಕಟ್ಬೋದು. ಯಾಕಂದರೆ ಕೆಲವೊಂದು ಸ್ಕೂಲಲ್ಲಿ ಕಂತುಗಳು ಕೊಟ್ಟಿರ್ತಾರೆ, ಕಂತುಗಳ ಮುಖಾಂತರ ಕಟ್ಟಿರಿ ಅಂತ. ಈಗ ಮಾರ್ಚಿಗೆ ಎಕ್ಸಾಮ್ ಬಂತು, ಆಲ್ಮೋಸ್ಟ್ ಎಲ್ಲರೂ ಫೀಸ್ಗಳು ಕ್ಲಿಯರ್ ಮಾಡಲೇಬೇಕು. ಈಗ 4000 ರೂಪಾಯಿ ಅಮೌಂಟ್ ಆರಾಮಾಗಿ ಹೋಗಿ ಕಟ್ಬೋದು. ಇಲ್ಲ ಮನೆಗೆ ಭರ್ಪೂರಾಗಿ ರೇಷನ್ ಹಾಕ್ಕೋಬೋದು ಒಂದು ತಿಂಗಳಿಗಾಗೋಷ್ಟು. ಇಲ್ಲ ಏನೇ ಒಂದು ಸಣ್ಣ ಪುಟ್ಟ ಪರ್ಚೇಸ್ ಮಾಡ್ತೀನಂದರೆ ಮಾಡ್ಬೋದು. 4000 ರೂಪಾಯಿ ಅಮೌಂಟ್ ಮಹಿಳೆಯರಿಗೆ ಬರುತ್ತೆ ಅಂದರೆ ಇದಕ್ಕಿಂತ ಒಳ್ಳೆ ಗುಡ್ ನ್ಯೂಸ್ ಇನ್ನೇನು ಇದೆ ಹೇಳಿ, ಹೌದಾ? <laughs> ಮತ್ತು ರೇಷನ್ ಕಾರ್ಡ್ ತಿದ್ದುಪಡಿದು ಹೇಳಬೇಕಿತ್ತು. ಈ ತಿಂಗಳು ಮಂತ್ ಎಂಡಿಗೆ ಲಾಸ್ಟ್ ಡೇಟ್, ಲಾಸ್ಟ್ ವಿಡಿಯೋನಲ್ಲೂ ಹೇಳಿದ್ದೆ ನಾನು, ಜನವರಿ 31ಕ್ಕೆ ಲಾಸ್ಟ್ ಡೇಟು ಅಂತ. ಸೊ ಈ ತಿಂಗಳು ಲಾಸ್ಟ್ ಡೇಟ್ ಇದೆ. ಯಾರ್ಯಾರು ತಿದ್ದುಪಡಿ ಮಾಡ್ಕೋಬೇಕಿದೆನೋ ಹೋಗಿ ಮಾಡಿಕೊಂಡು ಬನ್ನಿ. ಸೇರ್ಪಡೆ ಮಾಡೋಂಗಿದ್ರೆ ಸೇರ್ಪಡೆ ಮಾಡ್ಬೋದು, ಇಲ್ಲ ಡಿಲೀಟ್ ಮಾಡ್ಸೋಂಗಿದ್ರೆ ಡಿಲೀಟ್ ಮಾಡಿಸ್ಬೋದು. ಇನ್ನೂ 3 ದಿನ ಕಾಲಾವಕಾಶ ಇದೆ. ಹೋಗಿ ಕರ್ನಾಟಕ ಒನ್ ಇದೆ ಅಲ್ಲ, ಅಲ್ಲಿ ಹೋಗಿ ಮಾಡಿಸಿ. ಇಲ್ಲಿ ಎಲ್ಲಿ ಮಾಡ್ತಿದ್ದಾರೆ ದಾವಣಗೆರೆಯಲ್ಲಿ ಅಂದರೆ 2 ಕಡೆ ಮಾಡ್ತಿದ್ದಾರೆ. ಒಂದು RTO office ಹತ್ರ ಮಾಡ್ತಿದ್ದಾರೆ, ಇನ್ನೊಂದು ಜಯದೇವ್ ಸರ್ಕಲ್ ಹತ್ರ ಓಪೋ ಶೋರೂಮ್ ಇದೆ ಅಲ್ಲ, ಓಪೋ ಶೋರೂಮ್ ಪಕ್ಕ ಕರ್ನಾಟಕ ಒನ್ ಅಂತ ಇದೆ ನೋಡಿ, ಅಲ್ಲಿ ಮಾಡ್ತಾ ಇದ್ದಾರೆ. ಕೆಲವೊಬ್ಬರಿಗೆ ಈ ಮಾಹಿತಿ ಗೊತ್ತಿಲ್ಲ, ಸೊ ಹಾಗಾಗಿ ನನ್ನ ವಿಡಿಯೋ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಓಪೋ ಶೋರೂಮ್ ಪಕ್ಕ ಕರ್ನಾಟಕ ಒನ್ ಅಂತ ಇದೆ, ಅಲ್ಲಿ ಹೋಗಿ ನೀವು ಮಾಡಿಸ್ಕೊಂಬನ್ನಿ. ಮತ್ತು ಗೃಹಲಕ್ಷ್ಮಿಯರದಂತೂ ಕ್ಲಿಯರ್ ಆಯ್ತಲ್ವ? ಈ ತಿಂಗಳು ಯಾರ್ಯಾರಿಗೆ ಬರುತ್ತೋ ಅವರಿಗೆ 2000 ಸಿಗುತ್ತೆ. ಮತ್ತು ನೆಕ್ಸ್ಟ್ ಮಂತು 2000 ಸಿಗುತ್ತೆ. ಇಲ್ಲ ಅಂದರೆ ಫೆಬ್ರವರಿ ಫಸ್ಟ್ ವೀಕು ಆಲ್ಮೋಸ್ಟ್ ಎಲ್ಲರಿಗೂ ಅಮೌಂಟು ಜಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಅದು ಫಸ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದಿಂದ DTPಗೆ ಬರಬೇಕು, DTPಯಿಂದ ನಮ್ಮ ಬ್ಯಾಂಕ್ ಖಾತೆಗೆ ಬರಬೇಕು. ಅಲ್ಲಿಗೆ ಒಂದು 8 ಡೇಸ್ ಪ್ರೊಸೀಜರ್ ಅದು. 8 ಡೇಸ್ ಎಲ್ಲರಿಗೂ ಪ್ರೊಸೀಜರ್ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಬಂದು ಆಮೇಲೆ ನಮ್ಮ ಬ್ಯಾಂಕ್ ಅಕೌಂಟಿಗೆ ಬರುತ್ತಲ್ವ. ಸ್ವಲ್ಪ ಕಾಯಿರಿ. ಇದು ಅಂತೂ ನಿತ್ಯ ಸತ್ಯ ಹೇಳ್ತಾನೆ ಇದ್ದಾರೆ. ಇದು 5 ವರ್ಷ ಯಾವತ್ತೂ ನಿಲ್ಲಲ್ಲ. 5 ವರ್ಷ ಅಂತೂ ಫಿಕ್ಸ್. 5 ವರ್ಷ ಗೃಹಲಕ್ಷ್ಮಿಯರಿಗೆ ಅಮೌಂಟ್ ಬರೋದಂತೂ ಫಿಕ್ಸ್. ಇದು ಯಾರ ಕೈಯಿಂದನೂ ತಡೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ ಮೀಡಿಯಾ ಮುಂದೆ. ಸೊ ನಾನು ಅದೇ ಹೇಳ್ತಾ ಇದ್ದೀನಿ, 5 ವರ್ಷ ಇದು ಎಲ್ಲರಿಗೂ ಬಂದೇ ಬರುತ್ತೆ. ಹೇಗೆ ಪಿಂಚಣಿ ಅಮೌಂಟು ಅದು ವಿಧವಾ ವೇತನ ಹೇಗೆ ಬರುತ್ತೋ ಅದು ಇದೂ ಹಾಗೆ, ಗೃಹಲಕ್ಷ್ಮಿ ಅಮೌಂಟು ಇದೂ ಹಾಗೆ. ಹಾಗಾಗಿ ಅವ್ರಿಗೆ ಆಕ್ಸಿಡೆಂಟ್ ಆಯಿತು ಬಂದಿಲ್ಲ, ಏನೋ ಆಯಿತು ಬಂದಿಲ್ಲ, ವಿರೋಧ ಪಕ್ಷವರು ಏನೋ ಒಂದು ಟೀಕೆ ಮಾಡ್ತಾರೆ ಅದಕ್ಕೆ ಬಂದಿಲ್ಲ, ಅವೆಲ್ಲ ತಲೆ ಕೆಡಿಸ್ಕೋಬೇಡ್ರಿ. 2000 ರೂಪಾಯಿ ಅಮೌಂಟ್ ಎಲ್ಲರ ಖಾತೆಗೂ ಬಂದೇ ಬರುತ್ತೆ. ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಈಗ ನೋಡಿ, ಸಡನ್ನಾಗಿ ಅವ್ರಿಗೆ ಆಕ್ಸಿಡೆಂಟ್ ಆಗುತ್ತೆ ಅಂತ ಗೊತ್ತಿದೆ, ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತೀನಿ ಅಂತ ಹೇಳಿದರು. ಸೊ ಅವತ್ತಿನ ದಿನ ಆಕ್ಸಿಡೆಂಟ್ ಆದರೆ ಮತ್ತೆ ಏನು ಮಾಡೋಕ್ಕಾಗುತ್ತೆ, ಹೌದಾ? ಸೊ ಹಾಗಾಗಿ ಈ ವಿಡಿಯೋ ಮುಖಾಂತರ ನಾನು ಇತ್ತೀಚೆಗೆ ಈಗ ಜಸ್ಟ್ ಬಂದಂಥ ಸುದ್ದಿನ ನಾನು ನಿಮ್ಮ ಹತ್ರ ತಲುಪಿಸ್ತಾ ಇದ್ದೀನಿ.
ಈ ಫೆಬ್ರವರಿ ಫಸ್ಟ್ ವೀಕಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ 4000 ರೂಪಾಯಿ ಅಮೌಂಟ್ ಬರುತ್ತೆ. ಸೊ ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಮಾಡಿ ದಯವಿಟ್ಟು ತಿಳಿಸಿ. ಮತ್ತು ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ವಿಡಿಯೋ ಮುಖಾಂತರ ನಿಮಗೆ ತಲುಪ್ತಾ ಇದ್ದೇನಾ ಅಂತ ನನಗೆ ಗೊತ್ತಾಗತ್ತೆ. ಹೇಗನ್ನಿಸ್ತು ಅಂತ ಹೇಳಿ. Thank you. ಮತ್ತು ನಿಮ್ಮ ಸಪೋರ್ಟ್ ನಮ್ಮ ವಿಡಿಯೋಸ್ಗೆ ತುಂಬ ಚೆನ್ನಾಗಿ ಬರ್ತಿದೆ. Thank you, thank you so much. ನಾನು ಹೇಳುವಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಹೀಗೆ ನಾನು ನಿಮ್ಮನ್ನು ಇನ್ಫಾರ್ಮೇಷನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. Thank you, ನಮಸ್ಕಾರ.